ವ್ಯವಸ್ಥೆ ಬಗ್ಗೆ ಬೇಸರವೋ ಅಥವಾ ವ್ಯಕ್ತಿ ಬಗ್ಗೆ ಬೇಸರನೋ?
ಪಾಕಿಸ್ತಾನ, ತಾಲಿಬಾನ್ ಯಾವುದೇ ಇಶ್ಯೂಗಳು ಬರಲಿ, ಫಸ್ಟ್ ತೋರಿಸೋದು ಯಾರು ಫೋಟೋ ತೋರಿಸ್ತೀರಿ ನೀವು? ಮೋದಿ. ಈ ಅಮ್ಮನ ಮನೆಯಾಗ ಮದುವೆ ಮದುವೆ ಆದರೂ ಮೋದಿ, ನನ್ನ ಮನೆಯಾಗ ಮದುವೆ ಆದರೂ ಮೋದಿ.
ಸೊ ನೀವು ವೋಟ್ ಚೋರಿ ಅಂತ ದೊಡ್ಡ ಮಟ್ಟ ಕ್ಯಾಂಪೇನ್ ಕೂಡ ಮಾಡಿದ್ರಿ.
ಟೋಟಲ್ ವೋಟ್ಸ್ ಪೋಲ್ಡ್ಗೆ, ನಂಬರ್ ಆಫ್ ವೋಟ್ಸ್ ಕೌಂಟೆಡ್ಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ವೋಟ್ ಡಿಫರೆನ್ಸ್ ಇದೆ. ನಲ್ವತ್ತೆರಡು ಲಕ್ಷ ವೋಟ್ ಯಾರ್ದು ಜಾಸ್ತಿ ಆಗಿದೆ ಅಂತೇಳಿ ಇವತ್ತು ನೀವು ಎಲೆಕ್ಷನ್ ಕಮಿಷನರ್ ತೋರಿಸ್ಬಿಟ್ರೆ ನಾನು ರಾಜಕೀಯ ಇವತ್ತೇ ಬಿಟ್ಬಿಡ್ತೀನಿ.
ಹಣ ಮಾಡಬೇಕು ಅಂದ್ರೆ ಉದ್ಯಮಿಯಾಗಿ ಮಾಡಬೇಕು, ಬಿಸ್ನೆಸ್ ಅಲ್ಲಿ ದುಡ್ಡಿದೆ ಅಂತ. ಇವತ್ತೆಲ್ಲ ರಾಜಕಾರಣದಲ್ಲಿ ದುಡ್ಡಿದೆ ಅಂತ ಬರ್ತಿದಾರಲ್ಲ, ಏನ್ ಕತೆ ಅಂತ?
That's that's way it is. ಇವತ್ತು ಯಾರೇ ಬಂದು ರಾಜಕಾರಣದಲ್ಲಿ ರೊಕ್ಕ ಮಾಡಿಲ್ಲ ಅಂತಂದ್ರೆ ನಾನು ಒಪ್ಪಲ್ಲ.
ಜನರೇಷನ್ ಜೆನ್ಜಿ ಜನರೇಷನ್. ಜೆನ್ಸ್ಗಳ ಬಗ್ಗೆ ಇರೋದೇನು ಅಂತಂದ್ರೆ ಅವ್ರಿಗೆ ಪೇಷನ್ಸ್ ಇಲ್ಲ ಅಂತ, ಬಟ್ ಅವ್ರ ನಾಳಿನ ನಾಯಕರು.
ನೀವು ಮಾಡರ್ನ್ ಹಿಟ್ಲರ್ ಇದ್ದಂಗೆ ಮೋದಿ ಸಾಹೇಬರು. ಅವ್ರು ಎಲ್ಲೇ ನಡೆದ್ರೆ ಅವ್ರೊಬ್ಬರೇ, ಎಲ್ಲೇ ಇನಾಗ್ರೇಷನ್ ಮಾಡಿದ್ರೆ ಅವರು ಅಂದ್ರೆ ಆ ರಾಜ್ಯದ ಮುಖ್ಯಮಂತ್ರಿ ರಿಬ್ಬನ್ ಕೂಡ ಕಟ್ ಮಾಡಬಾರ್ದಾ? ಈ ದೇಶದ ಪ್ರತಿ ಯುವಕ ಈ ಪ್ರಶ್ನೆ narendra modi ಸಾಹೇಬರು ಕೇಳಬೇಕು.
ರಾಹುಲ್ ಗಾಂಧಿ ಅವರ ಅವಕಾಶ ಯಾವಾಗ ಅಂತ?
ಅಲ್ಲ, I am very optimistic that he should get one good chance.
But ಸಮಯ ಬಂದಿದೆಯಾ ಈಗ?
ಇವತ್ತು ಬಿಜೆಪಿ ಪಾರ್ಟಿ ಹೈನಲ್ಲಿದೆ, ನಾಳೆ ನಾವು ಹೈನಲ್ಲಿ ಬಂದೇ ಬರ್ತೀವಿ.
ಸೊ ಈ ರಾಜಕಾರಣದ ಏರಿಳಿತ ಮತ್ತೆ ಬದಲಾವಣೆ ಬಗ್ಗೆ ತಾವೇನ್ ಹೇಳ್ತೀರಿ ಅಂತ?
ಸೊ ಜನಕ್ಕೇನಾಗುತ್ತೆ, ನೀವು ಜಾಸ್ತಿ ತರದ ಇನ್ಫಾರ್ಮೇಶನ್ ಸುಳ್ಳು ಸರಿ ಸುಳ್ಳು ಸರಿ ಕೊಟ್ಟಾಗ ಒಂದು ಲೆವೆಲಲ್ಲಿ ಸಮಾಜದಲ್ಲಿ ಸರಿ ಯಾವುದು ತಪ್ಪು ಯಾವುದು ಗುರುತಾಗಲ್ಲ. ಆ ಲೆವೆಲಿಗೆ ಬಂದ್ಬಿಟ್ಟಿದೀವಿ ನಾವು.
ಈ ಭ್ರಷ್ಟಾಚಾರದ ವ್ಯವಸ್ಥೆ ಹತ್ತು ವರ್ಷ ಹೋದ್ರೆ ಯಾವಂತಕ್ಕೆ ಹೋಗುತ್ತೆ? ನಮ್ಮ ಜನ ಹೆಂಗ್ ರಿಯಾಕ್ಟ್ ಮಾಡ್ತಾರೆ? ಪಕ್ಕದ ನೇಪಾಳ ನೋಡಿದೀವಿ.
ನಮ್ಮ ದೇಶದ ಏನಾಗ್ತದೆ, ಪ್ರೈವೇಟ್ ಕಂಪ್ನೀಸ್ಗಳು ಗೌರ್ಮೆಂಟ್ ಜೊತೆ ಲೈಸನಿಂಗ್ ಮಾಡಿ ದುಡ್ಡು ಮಾಡ್ತಾ ಇದೆ, ಗೌರ್ಮೆಂಟ್ಗಿನ್ನ ಜಾಸ್ತಿ ದುಡ್ಡು ಮಾಡ್ತಾ ಇದೆ.
ಗಿಗ್ ವರ್ಕರ್ಸ್ ಬಗ್ಗೆ ನಾವು ಮಾತಾಡೋದಾದ್ರೆ, ಸೊ ಈ ಟೆನ್ ಇಯರ್ಸ್ ಅಲ್ಲಿ ಅವರಿಗೆ ಅಂತ ಗುರುತಿಸಿ, ಸೊ ಅವರಿಗಾಗಿನೇ ಒಂದು ಇನ್ಶೂರೆನ್ಸ್ ತರಣ ಅನ್ನೋದು ಹೇಗ್ ಬಂತು?
ಯಾವುದೇ ಒಬ್ಬ ಎಂಪ್ಲಾಯಿ ಇಪ್ಪತ್ತು ವರ್ಷ ಈ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿದ್ರೆ ಅವ್ನು ಏನು ಮಾಡಿದ್ರು ಅವ್ನ ಹೆಲ್ತ್ ನಮಗೆ ಕಾಂಪ್ರಮೈಸ್ ಮಾಡಿ ನಮಗೆ ಸರ್ವಿಸ್ ಮಾಡ್ತಾ ಇದ್ದಾನೆ. ಸೊ ಇವತ್ತು ಇಡೀ ಭಾರತ ದೇಶದಲ್ಲಿ ಇದು ಒಂದು ಸಮರ್ಪಕವಾದಂಥ ಬಿಲ್ ಆಗಿದೆ.
ಹೆಣ್ಮಕ್ಳಿಗೆ ಋತುಚಕ್ರದ ರಜೆಯನ್ನ ಕೊಡುವಂತ ನಿರ್ಧಾರಗಳನ್ನ, ಸಮಸ್ಯೆಗಳನ್ನು ಕೂಡ ಸರಿಯಾಗಿ ಅದನ್ನ ನಿಲ್ಬೇಕಾಗತ್ತೆ ಅಂದಾಗ ಆ ವಿಷಯ ಬಹಳ ಆಯ್ತು. ಯಾಕೆ ಆ ವಿಷಯಕ್ಕೆ ಬಂತು ಅಂತ?
Women indirectly she is going to bond society, family and as well as emotional support ಕೊಡ್ತಕ್ಕಂಥದ್ದು, ಹ್ಯಾಪಿನೆಸ್ ಕೊಡ್ತಕ್ಕಂಥದ್ದು ವಿಮೆನ್ ಆಗಿರ್ತಾರೆ. ಇದು ಒಂದು one of the most progressive bill ಅಂತ ನನಗೆ ಅನಿಸ್ತಾ ಇದೆ.
ಜರ್ನಲಿಸಂ ಮತ್ತೆ ಮಾಧ್ಯಮ ಏನ್ ಹೇಳ್ತೀರಿ?
ಈ ರೆವಲ್ಯೂಷನ್ ಆಗ್ಬೇಕಂದಾಗ ಒಂದು ಹಂತಕ್ಕೆ ಹೋಗಿ ಮೇಲೆ ಹೋಗಿ ಕೆಳಗಡೆ ಬೀಳುತ್ತೆ. So today the entire country is running on media.
ಈಗ ಪರಿಹಾರ ಯಾವಾಗ ಏನು ಅಂತ?
ಪರಿಹಾರ ಆ ಪುಣ್ಯಾತ್ಮ ಕೆಳಗಿಳಿಬೇಕು.
Karnataka T V ಮತ್ತು ಆಡ್ ಸಿಕ್ಸ್ ಮುಂದಾಳತ್ವದಲ್ಲಿ ಆಯೋಜಿಸಲಾಗಿದ್ದ karunada sudharakaru ಸಂವಾದ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಕಾನ್ಕ್ಲೇವ್ ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ನಿಮ್ಮ Karnataka TVಯಲ್ಲಿ. ಈ ಕಾರ್ಯಕ್ರಮದ ಪ್ರಾಯೋಜಕರು Reva University, Ramaiah Memorial Hospital, Trivik Hotels and Resort, Kiya Jeweller, Cambridge University, East Point Schools Colleges Hospitals, K M F Nandini, Jeeni Millet Health Mix.